ರಾಜ್ಯ ರಾಮ ರಾಜ್ಯ ಆಗಲಿ, ರಾಮನಂತ ರಾಜ ಸಿಗಲಿ. ರಾಮನವಮಿ ಬಗ್ಗೆ ನಮ್ಮ ಅನಂತ ಏನೋ ಹೇಳನ್ ಕೇಳ್ಕೊಂಬರೋಂಬರ್ರಿ. ಅನಂತ, ರಾಮನವಮಿ ಬಂತಲ್ಲಪ್ಪ, ಏನು ರಾಮನವಮಿ ಅಂದರೆ ಏನು?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ರಾಮನವಮಿ ಅಂತಂದರೆ ರಾಮ ಹುಟ್ಟಿದ ದಿನ. ರಾಮ ಹುಟ್ಟಿದ ದಿನ ಅಂದರೆ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ದಿವಸ, ಅಂದರೆ ಕರ್ಕಾಟಕ ಲಗ್ನ, ಮಧ್ಯಾಹ್ನದ ಹೊತ್ತು ಪುನರ್ವಸು ನಕ್ಷತ್ರ ಇರಬೇಕಾದ್ರೆ ಶ್ರೀರಾಮಚಂದ್ರನ ಜನನ ಆಯಿತು ಅಂತ. ಶ್ರೀರಾಮಚಂದ್ರ ಅಂತ ಹೇಳಿದರೆ ಆ ವಿಷ್ಣುವಿನ ಏಳನೇ ಅವತಾರ. ಮತ್ಸ್ಯ, ಕೂರ್ಮ, ವರಾಹ, ವಾಮನ, ನರಸಿಂಹ, ಪರಶುರಾಮ, ರಾಮ. ಹಾಗಾಗಿ ರಾಮಚಂದ್ರ ಅಂದರೆ ರಾಮನ ಅವತಾರ ಏಳನೇ ಅವತಾರ. ಆ ಏಳನೇ ಅವತಾರ ಮಾಡಿದ್ದ ದಿನ ರಾಮನವಮಿ ಅಂತ ಪ್ರಸಿದ್ಧ ಆಗಿದೆ. ಅದನ್ನೇ ರಾಮನವಮಿ ಅಂತ ಎಲ್ಲರೂ ಕೂಡ ಆಚರಣೆ ಮಾಡ್ತಾರೆ ಅಂತ.
ಓಕೆ, ರಾಮನವಮಿ ಅಂದರೆ ಏನು ಅಂತ ಹೇಳ್ದೆ, ರಾಮನವಮಿ ಆಚರಿಸೋ ಬಗೆ ಹೆಂಗೆ?
ರಾಮನವಮಿ ಆಚರಣೆ ಅಂತ ಹೇಳಿದ್ರೆ ಆಯಾ ಪ್ರದೇಶಕ್ಕನುಸಾರೇಣ ಅದು ಬೇರೆ ಬೇರೆ ರೀತಿಯಾಗಿರುತ್ತೆ. ಅಂದರೆ ಈಗ ದಕ್ಷಿಣ ಭಾರತದಲ್ಲಿ ಬೇರೆ ರೀತಿ ಆಚರಣೆ ಮಾಡ್ತಾರೆ, ಉತ್ತರ ಭಾರತದಲ್ಲಿ ಬೇರೆ ಬೇರೆ ರೀತಿಯಾಗಿ ಆಚರಣೆ ಮಾಡ್ತಾರೆ. ಇನ್ನು ಅಯೋಧ್ಯೆಯಲ್ಲಿ ಕೇಳೋದು ಅಂತಾದರೆ ಅದು ರಾಮ ಜನ್ಮಭೂಮಿ ಆದ್ರಿಂದಾಗಿ ಅಲ್ಲಿ ಆಗುವಷ್ಟು ವಿಜೃಂಭಣೆಯಿಂದ ರಾಮನವಮಿ ಆಚರಣೆ ಇನ್ನೆಲ್ಲೂ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಬೆಳಿಗ್ಗೆ ಬೇಗ ಎದ್ದು ರಾಮನ ಭಕ್ತರು ಬಂದು ಆ ಸರಯೂ ನದಿಯಲ್ಲಿ ಸ್ನಾನ ಮಾಡಿ ನಂತರ ಆ ರಾಮನಿಗೆ ವಿಶೇಷವಾದಂತಹ ಪೂಜೆ ಸಲ್ಲಿಸಿ ರಾಮನ ಜಪ, ರಾಮಾಯಣದ ಪಾರಾಯಣ, ರಾಮಾಯಣದ ಪ್ರವಚನ ಇತ್ಯಾದಿಗಳನ್ನು ಈ ರೀತಿಯಾಗಿ ಎಲ್ಲ ಮಾಡಿಕೊಂಡು ರಾಮನವಮಿಯನ್ನು ವಿಜೃಂಭಣೆಯಿಂದ ರಥೋತ್ಸವಾದಿಗಳನ್ನು ಮಾಡೋ ಮೂಲಕ ಅತ್ಯಂತ ವಿಶೇಷವಾಗಿ ಆಚರಣೆ ಮಾಡ್ತಾರೆ ಅಂತ. ಅದೇ ರೀತಿಯಾಗಿ ಇನ್ನು ದಕ್ಷಿಣ ಭಾರತಕ್ಕೆ ಬರೋದಾದರೆ ಅಂದರೆ ಆಂಧ್ರ ಪ್ರದೇಶ, ರಾಮೇಶ್ವರಂ, ಕರ್ನಾಟಕ ಇತ್ಯಾದಿ ಸ್ಥಳಗಳಲ್ಲಿ ಈ ರಾಮನವಮಿ ಅನ್ನೋದನ್ನು ರಾಮ ಸೀತೆಯರ ವೆಡ್ಡಿಂಗ್ ಆ್ಯನಿವರ್ಸರಿ ಥರ ಸೀತಾರಾಮ ಕಲ್ಯಾಣಂ ಅಂತ ಹೆಸರು ಕೊಟ್ಟು ಆ ರೀತಿಯಾಗಿ ಆಚರಣೆ ಮಾಡ್ತಾರೆ. ಏನಂತ ಹೇಳಿದರೆ ಸೀತಾರಾಮರ ಒಂದು ಪ್ರತಿಮೆಯನ್ನಿಟ್ಟು ಅದಕ್ಕೆ ಬೆಳಿಗ್ಗೆಯಿಂದ ಸಂಜೆಯವರೆಗೆ ಪೂಜೆಯನ್ನು ಮಾಡಿ ಅರ್ಚನಾದಿಗಳನ್ನು ಸಲ್ಲಿಸಿ ಪಾರಾಯಣಾದಿಗಳನ್ನು ಮಾಡಿ ನಂತರ ಆ ವಿಗ್ರಹಗಳನ್ನು ಹೊರಗಡೆ ರಥೋತ್ಸವಕ್ಕೆ ಅಂತ ಹೇಳಿ ಕರ್ಕೊಂಬಂದು ರಥೋತ್ಸವವನ್ನು ಮಾಡೋ ಮೂಲಕ ವಿಶೇಷವಾಗಿ ಪೂಜೆಯನ್ನು ಮಾಡ್ತಾರೆ ಅಂತ. ಅಷ್ಟೇ ಅಲ್ಲದೇನೆ ಇದನ್ನ ವಸಂತೋತ್ಸವ ಅಂತಲೂ ಕರೀತಾರೆ. ಯಾಕೆ ಅಂತ ಹೇಳಿದ್ರೆ ವಸಂತ ಋತುವಿನ ಮೊದಲ ಉತ್ಸವ ಆದ್ರಿಂದಾಗಿ ಇದನ್ನ ವಸಂತೋತ್ಸವ ಅಂತಲೂ ಕರೀತಾರೆ. ಇನ್ನು ಅದರಲ್ಲಿ ಸ್ಪೆಷಲ್ ವಿಶೇಷ ಅಂತ ಹೇಳಿದ್ರೆ ಪಾನಕ. ಪಾನಕ ಅಂತ ಹೇಳಿದ್ರೆ ಬೆಲ್ಲ ಹಾಗೂ ಕಾಳುಮೆಣಸು. ಆ ಕಾಳುಮೆಣಸಿಂದ ಮಾಡಿರುವಂತಹ ಪಾನಕ ಮತ್ತೆ ಕೂಸುಂಬ್ರಿ ಇತ್ಯಾದಿಗಳನ್ನ ಆ ರಾಮಚಂದ್ರ ದೇವರಿಗೆ ನೈವೇದ್ಯ ಮಾಡಿ ಅದನ್ನ ಎಲ್ಲ ಭಕ್ತರಿಗೂ ಕೂಡ ಹಂಚೋ ಮೂಲಕ ಈ ರಾಮನವಮಿಯನ್ನ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾರೆ. ಅದೇ ರೀತಿಯಾಗಿ ಇನ್ನು ಉತ್ತರ ಭಾರತದ ಕಡೆ ಇನ್ನೂ ವಿಶೇಷವಾಗಿ ಅಂತ ಹೇಳಿದ್ರೆ ಸತ್ಸಂಗ್ ಅಂತ ಮಾಡ್ತಾರೆ. ಅಂದರೆ ಪಬ್ಲಿಕ್ ಪ್ಲೇಸ್ಗಳಲ್ಲಿ ತಾವೇ ಕೂತು ಭಜನೆಗಳನ್ನು, ಪಾರಾಯಣಗಳನ್ನು, ರಾಮಾಯಣದ ಪ್ರವಚನಗಳನ್ನು, ವಿಶೇಷವಾಗಿ ಅಲ್ಲಿ ಇನ್ನೂ ಇರೋದು ಅಂತ ಹೇಳಿದ್ರೆ ನಾಟಕ, ರಾಮಾಯಣದ ಸಮಗ್ರ ನಾಟಕ, ರಾವಣನನ್ನು ಕೊಂದಿದ್ದು, ಸೀತಾಪರಿತ್ಯಾಗ ಇತ್ಯಾದಿ ವಿಶೇಷ ಅಂಶಗಳನ್ನು ಜನರ ಮನಕ್ಕೆ ಮುಟ್ಟುವಂತೆ ಅದನ್ನು ಮಾಡ್ತಾರೆ. ಆದ್ದರಿಂದಾಗಿ ಈ ರೀತಿಯಾಗಿ ರಾಮನವಮಿಯನ್ನ ಅತ್ಯಂತ ವಿಜೃಂಭಣೆಯಿಂದ ಅವರ ಅವರ ದೇಶ ಕಾಲಕ್ಕನುಸಾರವಾಗಿ ಮಾಡ್ತಾರೆ.
ರಾಮನಿಗೆ ಯಾಕೆ ಅಷ್ಟೊಂದು ಪ್ರಾಶಸ್ತ್ಯ ಕೊಡ್ತೀವಿ, ಯಾಕೆ ಪ್ರಾಶಸ್ತ್ಯ ಕೊಡಬೇಕು ಒಂಚೂರು ಹೇಳಲ್ಲ.
ರಾಮನಿಗೆ ಅಷ್ಟು ಪ್ರಾಶಸ್ತ್ಯ ಯಾಕೆ ಕೊಡಬೇಕು ಅಂತ ಕೇಳ್ತಾ ಇದ್ದೀರಿ ನೀವು. ಅವನು ಆದರ್ಶ ವ್ಯಕ್ತಿ ಆದ್ರಿಂದಾಗಿ ಅವನಿಗೆ ಅಷ್ಟು ಪ್ರಾಶಸ್ತ್ಯ ಕೊಟ್ಟು ರಾಮನವಮಿಯನ್ನ ಇಷ್ಟು ವಿಜೃಂಭಣೆಯಿಂದ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ನಾವು ಸಮಾಜದಲ್ಲೂ ನೋಡಿರ್ತೀವಿ, ಕನಕದಾಸ ಜಯಂತಿ ಆಗ್ಬೋದು, ವಾಲ್ಮೀಕಿ ಜಯಂತಿ ಆಗ್ಬೋದು. ಅವರ ಜಯಂತಿಯನ್ನು ಯಾಕೆ ಆಚರಿಸ್ತೀವಿ? ಯಾಕೆ ಅಂತ ಹೇಳಿದ್ರೆ ಅವರು ಸಮಾಜದಲ್ಲಿ ಹೇಗಿರಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಅವರ ಜಯಂತಿಯನ್ನು ಆಚರಿಸ್ತೀವಿ. ಅದೇ ರೀತಿ ರಾಮನೂ ಕೂಡ ಆದರ್ಶ ವ್ಯಕ್ತಿ, ತನ್ನ ಆದರ್ಶ ಗುಣಗಳನ್ನು ಜಗತ್ತಿಗೆ ಹೇಗಿರಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾನೆ. ಹಾಗಾಗಿ ರಾಮ ನಡೆದಂತೆ ನಡೆ, ಕೃಷ್ಣ ನುಡಿದಂತೆ ನಡೆ ಅಂತ ಮನುಷ್ಯರು ಹೇಗಿರಬೇಕು ಅನ್ನೋದನ್ನ ಕೃಷ್ಣ ತಾನು ಭಗವದ್ಗೀತೆಯಲ್ಲಿ ಹೇಳೋ ಮೂಲಕ ತಿಳಿಸಿದ್ರೆ, ಶ್ರೀರಾಮಚಂದ್ರ ಮನುಷ್ಯರು ಹೇಗಿರಬೇಕು ಅನ್ನೋದನ್ನ ತನ್ನ ನಡವಳಿಕೆ ಮೂಲಕ ತಿಳಿಸಿದ್ದಾನೆ. ಹಾಗಾಗಿ ರಾಮನು ಆದರ್ಶ ವ್ಯಕ್ತಿ, ಅವನ ಆದರ್ಶ ಗುಣಗಳನ್ನು ನಾವು ಅಳವಡಿಸ್ಕೊಳ್ಬೇಕು. ಆದ್ರಿಂದಾಗಿ ರಾಮನ ಆ ನವ ನವಮಿಯನ್ನು ರಾಮನವಮಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ.
ಆದರ್ಶ ವ್ಯಕ್ತಿ ಅಂತ ಹೇಳ್ತಿ. ಆ ತುಂಬಿದ ಬಸರಿ ಸೀತಾಮಾತೆಯನ್ನು ಕಾಡ್ನ್ಯಾಗ ಬಿಟ್ನಲ್ಲ, ಇದಕ್ಕೇನು ಹೇಳ್ತಿ?
ಹಾ, ಬಿಟ್ಟ ಕಳಿಸಿಕೊಟ್ಟ ಎರಡಕ್ಕೂ ವ್ಯತ್ಯಾಸ ಇದೆ. ನೀವು ಬಿಟ್ಟ ಅಂತ ಹೇಳ್ತಾ ಇದ್ದೀರಿ, ಬಿಡೋದು ಅಂತಂದ್ರೆ ಏನು? ಇರೋ ವಸ್ತುನ ಇದ್ದಲ್ಲೇ ಬಿಟ್ಟು ಹೋಗೋದು ಅಂತ. ಆದರೆ ಕಳಿಸ್ಕೊಡೋದು ಅಂತ ಹೇಳಿದ್ರೆ ಆ ವಸ್ತು ಎಲ್ಲಿಗೆ ಹೋಗ್ಬೇಕೋ ಅದನ್ನ ಅಲ್ಲಿವರೆಗೆ ಕರ್ಕೊಂಡು ಹೋಗಿ ನಾವು ಬಿಡೋದನ್ನೇ ಕಳಿಸ್ಕೊಡೋದು ಅಂತ. ರಾಮಚಂದ್ರ ಸೀತೆಯನ್ನು ಬಿಟ್ಟ ಅಂದ್ರೆ ಮನೆಯಿಂದ ಹೊರಗೆ ದಬ್ಲಿಲ್ಲ ಅವಳನ್ನ, ಅವಳನ್ನ ಲಕ್ಷ್ಮಣನ ಮೂಲಕ ವಾಲ್ಮೀಕಿ ಆಶ್ರಮಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಬಿಡಿಸಿ ಬಂದ ಅವನು. ಹಾಗಾಗಿ ಬಿಟ್ಟ ಕಳಿಸಿಕೊಟ್ಟ ವ್ಯತ್ಯಾಸ ಇದೆ. ನೀವು ಪ್ರಶ್ನೆಯನ್ನ ಬದಲು ಮಾಡ್ಕೊಳ್ಬೇಕಾಗತ್ತೆ. ರಾಮ ಸೀತೆಯನ್ನ ಯಾಕೆ ಕಳಿಸ್ಕೊಟ್ಟ ಅಂತ ಪ್ರಶ್ನೆ ಕೇಳ್ಬೇಕು ನೀವು. ಯಾಕೆ ಕಳಿಸ್ಕೊಟ್ಟ ಅಂತ ಹೇಳಿದ್ರೆ, ಆ ರಾಮಚಂದ್ರ ಮತ್ತೆ ಸೀತೆ ಎಲ್ಲರೂ ಕೂಡ ವನವಾಸ ಮುಗಿಸ್ಕೊಂಡು ಆ, ರಾಜ್ಯಕ್ಕೆ ಮರಳುತ್ತಾರೆ. ಮತ್ತೆ ರಾಮನಿಗೆ ಪಟ್ಟಾಭಿಷೇಕನೂ ಆಗುತ್ತೆ. ರಾಮರಾಜ್ಯ ರಾಮನ ರಾಜ್ಯನನ್ನ ರಾಜ್ಯವನ್ನ ಚೆನ್ನಾಗಿ ನೋಡ್ಕೊಳ್ತಾನೂ ಇರ್ತಾನೆ. ಆ ಸಂದರ್ಭದಲ್ಲಿ ಆ ಹಿಂದಿನ ಕಾಲದಲ್ಲಿ ರಾಜರುಗಳು ತಾವು ಎಲ್ಲ ಗೂಢಾಚಾರಿಗಳನ್ನು ಅಂತ ಇಟ್ಟಿರ್ತಾರೆ. ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಪ್ರಜೆಗಳ ಮಧ್ಯದಲ್ಲಿ ಸೇರ್ಕೊಂಡು ಪ್ರಜೆಗಳು ರಾಜನ ಬಗ್ಗೆ ಅಥವಾ ಅವನ ಆಡಳಿತದ ಬಗ್ಗೆ ಏನ್ ಮಾತಾಡ್ತಾರೆ ಅನ್ನೋದನ್ನ ತಿಳ್ಕೊಂಡು ಬಂದು ರಾಜನಿಗೆ ಒಪ್ಪಿಸ್ತಾ ಇರ್ತಾರೆ. ಇದೇ ರೀತಿ ರಾಮ ಗೂಢಚಾರರನ್ನು ಬಿಟ್ಟಾಗ ಗೂಢಚಾರರೆಲ್ಲ ಬಂದು ರಾಮನಿಗೆ ಅವನ ಆಡಳಿತದ ಬಗ್ಗೆ ಯಾವುದೇ ರೀತಿಯಾದಂತಹ ದೋಷಗಳಿಲ್ಲ, ಕಳಂಕ ಇಲ್ಲ, ಅವನ ಔದಾರ್ಯದ ಬಗ್ಗೆ, ಅವನ ಅವನಲ್ಲಿರ್ತಕ್ಕಂತಹ ಸದ್ಗುಣಗಳ ಬಗ್ಗೆ ಎಲ್ಲರೂ ಎಲ್ಲರೂ ಕೂಡ ಹೊಗಳ್ತಾನೆ ಇದ್ದಾರೆ ಅಂತ ಎಲ್ಲ ಹೇಳಿ ಕಡೆಗೆ ಒಂದು ಚಿಕ್ಕ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಏನಂತ ಹೇಳಿದ್ರೆ, ರಾವಣನ ಜೊತೆ ಇದ್ದಂತಹ ಸೀತೆ ನಿನ್ನ ಪಟ್ಟದ ಮಹಿಷಿ ಆಗಿರೋದು ಕೆಲವರಿಗೆ ಸರಿ ಕಾಣ್ತಾ ಇಲ್ಲ, ಇಷ್ಟ ಆಗ್ತಾ ಇಲ್ಲ ಅಂತ ಹೇಳಿದಾಗ ರಾಮ ತುಂಬ ಆಲೋಚನೆ ಮಾಡಿ ಸಭೆ ಸೇರಿ ಕಡೆಗೆ ಸೀತೆಯನ್ನ ತಾನು ಬಿಟ್ಕೊಡ್ಬೇಕು ಅಂತ ಹೇಳಿ ನಿಶ್ಚಯ ಮಾಡಿ ಅವಳನ್ನ ಲಕ್ಷ್ಮಣನ ಮೂಲಕ ವಾಲ್ಮೀಕಿಯ ಆಶ್ರಮಕ್ಕೆ ಕಳಿಸಿಕೊಟ್ಟ.
ಆತಪ ಬಿಟ್ಟ ಅಲ್ಲ, ಕಳಿಸಿಕೊಟ್ಟ. ಹಿಂದೊಮ್ಮೆ ಅಗ್ನಿ ಪರೀಕ್ಷೆ ಮಾಡಿದ್ನಲ್ಲ, ಈಗ ಕಳಿಸಿಕೊಡೋ ಬದಲು ಇನ್ನೊಮ್ಮೆ ಅಗ್ನಿ ಪರೀಕ್ಷೆ ಮಾಡಿಬಿಡ್ಬೋದಿತ್ತಲ್ಲ.
ಇನ್ನೊಂದು ಸತಿ ಅಗ್ನಿ ಪರೀಕ್ಷೆ ಮಾಡ್ಬೋದಿತ್ತು. ಅಗ್ನಿ ಪರೀಕ್ಷೆ ಅಂದರೆ ಆಟ ಅನ್ಕೊಂಡ್ಬಿಟ್ಟಿದ್ದೀರಾ ನೀವು? ಅಗ್ನಿ ಪರೀಕ್ಷೆ ಸಿಕ್ಕಾಗೆಲ್ಲ ಮಾಡೋದಲ್ಲ, ಅದು ಜೀವನದಲ್ಲೆಲ್ಲ ಒಂದೇ ಸತಿ ಆಗುವಂಥದ್ದು. ಕೆಲವೊಂದೆಲ್ಲ ಇದೆ ಆ ಥರ ಅಗ್ನಿ ಪರೀಕ್ಷೆ, ಜಲ ಪರೀಕ್ಷೆ. ಜಲ ಪರೀಕ್ಷೆ ಅಂತ ಹೇಳಿದ್ರೆ ಜಲಪಾತದಲ್ಲಿ ಧುಮುಕ್ಬಿಡೋದು. ನಾನು ಹೇಳಿದ್ದು ಸತ್ಯ, ಒಂದು ವೇಳೆ ಸುಳ್ಳಾಗಿದ್ದರೆ ನಾನು ಜಲಪಾತದಲ್ಲಿ ಧುಮುಕ್ತೀನಿ, ನಾನು ಸತ್ತೋಗ್ತೀನಿ ಅಂತ ಈ ರೀತಿಯಾಗಿ ಹೇಳಿದಾಗ ಅವನು ಸತ್ಯನೇ ಮಾತಾಡಿದರೆ ಆಗ ಅವನು ಬದುಕ್ಬಿಡ್ತಾನೆ. ಅದೇ ರೀತಿ ಅಗ್ನಿ ಪರೀಕ್ಷೆಯೂ ಕೂಡ ತಾನು ಪವಿತ್ರವಾಗಿದ್ದಲ್ಲಿ ತಾನು ಬಚಾವಾಗ್ತಾಳೆ ಅಂತ ಹೇಳಿ ಸೀತೆ ತಾನು ಅಗ್ನಿಯಲ್ಲಿ ಪ್ರವೇಶ ಮಾಡ್ತಾಳೆ, ನಂತರ ಅವಳು ಉಳಿತಾಳೆ. ಆದ್ರಿಂದಾಗಿ ಈ ರೀತಿಯಾಗಿ ಅಗ್ನಿ ಪರೀಕ್ಷೆ ನಡೆಯೋದು. ನೀವು ಸಿಕ್ ಸಿಕ್ಕಾಗೆಲ್ಲ ನನ್ನ ಹೆಂಡತಿ ಪವಿತ್ರ ಅಂತ ಹೇಳಿ ಮನೆ ಮುಂದೆ ಪ್ರತಿಯೊಬ್ಬರು ಮನೆ ಮುಂದೆ ಹೋಗಿ ಅಗ್ನಿ ಪರೀಕ್ಷೆ ಮಾಡಿಸ್ತೀನಿ ಅಂದರೆ ಅದಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಅಗ್ನಿಗೆ ಮಾಡುವಂತಹ ನಾವು ಅಪಮಾನ. ಆ ರೀತಿಯಾಗಿ ಅಗ್ನಿಗೆ ಅಪಮಾನ ಮಾಡಬಾರ್ದು. ಹಾಗಾಗಿ ಅಗ್ನಿ ಪರೀಕ್ಷೆ ನೀವು ಮನಸ್ಸಿಗೆ ಬಂದಾಗೆಲ್ಲ ಅಗ್ನಿ ಪರೀಕ್ಷೆ ಮಾಡೋದಲ್ಲ, ಅದು ಜೀವನದಲ್ಲಿ ಒಂದೇ ಸತಿ ಆಗುವಂತಹದ್ದು. ಅಂಥ ಅಗ್ನಿ ಪರೀಕ್ಷೆ ಈಗಾಗಲೇ ಆಗ್ಬಿಟ್ಟಿತ್ತು. ಹಾಗಾಗಿ ರಾಮನಿಗೆ ಸೀತೆಯನ್ನು ಕಾಡಿಗೆ ಕಳಿಸ್ಕೊಡುವುದನ್ನು ಬಿಟ್ಟು ಬೇರೆ ಯಾವ ಮಾರ್ಗವೂ ಇರಲಿಲ್ಲ. ಅದರಿಂದಾಗಿ ಶ್ರೀರಾಮಚಂದ್ರ ಸೀತೆಯನ್ನು ಕಾಡಿಗೆ ಕಳಿಸಿದ್ದು ಸರಿಯೇನೆ. ಅಷ್ಟೇ ಅಲ್ಲದೇನೆ ಸೀತೆಯನ್ನ ಕಳಿಸಿ ಕಳಿಸಿಕೊಟ್ಟಿದ್ದಾನೆ. ಆದ್ರಿಂದಾಗಿ ಪ್ರಜೆಗಳ ಒಂದು ಕ್ಷೇಮ ಅಭಿವೃದ್ಧಿಗೋಸ್ಕರ ಈ ರೀತಿ ಮಾಡಿದ್ದು. ಪ್ರಜೆಗಳು ತನ್ನ ರಾಜನಲ್ಲಿ ಕಳಂಕ ಇದೆ ಅಂತ ಹೇಳಿ ನಾವು ಕೂಡ ಅದೇ ರೀತಿಯಾಗಿರ್ಬೇಕು ಅಂತ ಪ್ರಜೆಗಳು ತಿಳ್ಕೊಳ್ಬಾರ್ದು. ಅದಕ್ಕೆ ಅದಕ್ಕೋಸ್ಕರ ರಾಮ ಆ ರೀತಿ ಮಾಡ್ದ. ಆದರೆ ಈಗಿನ ಸಮಾಜದಲ್ಲೆಲ್ಲ ನಾವು ನೋಡ್ಬೋದು, ಯದ್ಯಪಿ ಸೀತೆ ಯಾವ ತಪ್ಪು ಮಾಡೂ ಇರಲಿಲ್ಲ, ಅಂದರೆ ಸೀತೆಯಲ್ಲಿ ಯಾವ ಕಳಂಕ ಇರಲಿಲ್ಲ, ಆದರೂ ಕೂಡ ಶ್ರೀರಾಮಚಂದ್ರ ಅವಳನ್ನ ಕಾಡಿಗೆ ಕಳಿಸಿದ. ಆದರೆ ಸಮಾಜದಲ್ಲಾಗಬೇಕಾದ್ರೆ ತಮ್ಮಲ್ಲಿ ಕಳಂಕ ಇದ್ರೂ ಅದನ್ನ ಬೇರೆಯವರು ಹೇಳ್ತಾ ಇದ್ರೂ ಕೂಡ ಅದನ್ನ ನಿರ್ಲಕ್ಷ್ಯ ಮಾಡಿಕೊಂಡು ಹಾಗೇ ಇರ್ತಾರೆ. ಆದ್ರಿಂದಾಗಿ ಶ್ರೀರಾಮಚಂದ್ರ ಪ್ರಜೆಗಳ ಕ್ಷೇಮದ ಅಭಿವೃದ್ಧಿಗೋಸ್ಕರ ಈ ರೀತಿಯಾದಂತಹ ಕೆಲಸವನ್ನು ಮಾಡಿದ್ರಿಂದಾಗಿ ಒಬ್ಬ ರಾಜನಾಗಿ ತಾನು ಸೀತೆಯನ್ನು ಕಾಡಿಗೆ ಕಳಿಸಿಕೊಡುವಂತಹ ತೀರ್ಮಾನ ಮಾಡಿದ್ದು ಸರಿಯೇ?
ರಾಮ ನಡೆದಂತೆ ನಡೆ. ಅಲ್ರಿ, ಅವ ರಾಜ, ಅವಂಗ ಇಂಥವಕ್ಕೆಲ್ಲ ಅವಕಾಶ ಇದ್ವು. ನಾವೆಲ್ಲ ಪ್ರಜೆಗಳು, ನಾವೇನು ಮಾಡಬೇಕು ಅಂತ ನಮಗೆಲ್ಲದ ಅವಕಾಶ.
ನೀವು ರಾಮ ರಾಜ, ನಾವೆಲ್ಲ ಪ್ರಜೆಗಳು, ರಾಜ ಅನುಸರಿಸಿದ ಗುಣಗಳನ್ನು ನಾವು ಹೇಗೆ ಅನುಸರಿಸೋದು ಅಂತ ಪ್ರಶ್ನೆ ಮಾಡ್ತಾ ಇದ್ದೀರಿ. ಆದರೆ ನಮ್ಮದು ಸರ್ಕಾರ ಪ್ರಜಾಪ್ರಭುತ್ವದ ಸರ್ಕಾರ. ಪ್ರಜಾಪ್ರಭುತ್ವ ಅಂತ ಹೇಳಿದರೆ ಪ್ರಜೆಗಳೇ ರಾಜರು ಅಂತ. ಹಾಗಾಗಿ ಆವಾಗಿನ ಕಾಲದಲ್ಲಿ ಒಬ್ಬನೇ ರಾಜ, ಈಗ ಕೋಟ್ಯಾಂತರ ರಾಜರು. ನಾವೆಲ್ಲ ಕೋಟ್ಯಾಂತರ ರಾಜರು ರಾಮರಾದ್ರೆ ಮಾತ್ರ ನಮ್ಮ ಈ ರಾಷ್ಟ್ರ ರಾಮರಾಜ್ಯ ಆಗ್ಲಿಕ್ಕೆ ಸಾಧ್ಯ. ಆದ್ರಿಂದಾಗಿ ಯಥಾ ರಾಜ ತಥಾ ಪ್ರಜಾಹ, ಹಿಂದೆ ರಾಜ ರಾಮ ಹೇಗಿದ್ನೋ ಅದೇ ರೀತಿಯಾಗಿ ಪ್ರಜೆಗಳಿದ್ರು. ಈಗ ಅದನ್ನು ನಾವು ಬದಲಿಸ್ಕೋಬೇಕಾಗಿದೆ. ಯಥಾ ಪ್ರಜಾಹ, ಯಾಕೆ ಪ್ರಜೆಗಳೇ ರಾಜರಾದ್ರಿಂದಾಗಿ ಯಥಾ ಪ್ರಜಾಹ ತಥಾ ರಾಜಾಹ ಅಂತ ಈ ರೀತಿಯಾಗಿ ಮಾಡ್ಕೊಳ್ಬೇಕು. ಆದ್ರಿಂದಾಗಿ ವಿಶೇಷವಾಗಿ ರಾಮನ ಆದರ್ಶಗಳನ್ನು ಎಲ್ಲರೂ ಕೂಡ ತಿಳ್ಕೊಂಡು ಅದನ್ನು ಆದಷ್ಟು ಅಳವಡಿಸ್ಕೊಳ್ಬೇಕಾಗತ್ತೆ. ಆದ್ರಿಂದಾಗಿ ಅವನ ಒಂದು ಆದರ್ಶವನ್ನು ತಿಳ್ಕೊಂಡ್ರೆ ಸಾಕಾಗಲ್ಲ, ರಾಮನ ಪ್ರತಿ ಆದರ್ಶ, ಕಷ್ಟ ಕಾಲದಲ್ಲಿ ರಾಮ ಹೇಗೆ ಆ ಸಂದರ್ಭವನ್ನು ನಿಭಾಯಿಸ್ತಾ ಇದ್ದ ಅದನ್ನೆಲ್ಲವನ್ನೂ ಕೂಡ ನಾವು ರಾಮಾಯಣವನ್ನು ಓದಿ ತಿಳ್ಕೊಳ್ಬೇಕಾಗಿದೆ.
ಈಗೆಲ್ಲ ರಾಮಾಯಣ ಪುಸ್ತಕ ಅಂತ ಹೇಳಿದರೆ ಅದು ಶೋಕೇಸ್ನಲ್ಲಿ ಇಡುವ ಪುಸ್ತಕ ಅಥವಾ ಹಳಬರು ಮಾತ್ರ ಓದೋದು ಅಂತ ಆಗ್ಬಿಟ್ಟಿದೆ. ಹಾಗಾಗದೇನೆ ನಮ್ಮ ಪೀಳಿಗೆ ಅಷ್ಟೇ ಇಲ್ಲದೇನೆ ಮುಂದಿನ ಪೀಳಿಗೆಗೂ ಕೂಡ ಅದು ಮನಮುಟ್ಟುವಂತೆ ಮಾಡೋದು ನಮ್ಮ ಕರ್ತವ್ಯ. ಅದನ್ನು ನಾವು ಆದಷ್ಟು ಮಾಡುವ ಮೂಲಕ ರಾಮನ ಆದರ್ಶ ವ್ಯಕ್ತಿತ್ವಗಳನ್ನು ಆದಷ್ಟು ಅಳವಡಿಸಿಕೊಂಡು ನಮ್ಮ ಈ ಭಾರತ ದೇಶ, ಭಾರತ ರಾಷ್ಟ್ರ ರಾಮರಾಜ್ಯ ಆಗುವಂತೆ ಮಾಡೋಣ.
ಅನಂತ, ನಮ್ಮ ಹರಟೆ ಮುಗಿಸೋ ಹೊತ್ತು ಕೊನೆಗೇನು ಹೇಳ್ತಿಪ್ಪ?
ಕೊನೆಗೆ ನನಗೆ ಅನ್ನದಾತೃಗಳು ವಿದ್ಯಾದಾತೃಗಳು ಆದ ಪರಮಪೂಜ್ಯ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಹಾಗೂ ವಿಕಸನಂ ವಿದ್ಯಾಪೀಠದ ತಂಡಕ್ಕೂ ಹಾಗೂ ಅದರ ಪ್ರಧಾನ ಕಾರ್ಯದರ್ಶಿಗಳಾದ ವಿಶೇಷವಾಗಿ ನನ್ನ ಮಿತ್ರನೂ ಆದ ಆನಂದ ಜಮಖಂಡಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಬಾಯಿ ಚಪಲಕ್ಕೆ ಅಂತ ಬೇರೆ ಯಾವುದೋ ವಿಷಯಗಳನ್ನು ಬಿಟ್ಟು ರಾಮನ ವಿಷಯ ಆರಿಸ್ಕೊಂಡಿದ್ದೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಗಂಟೆ ಐಕಾನ್ ಒತ್ತೋದಂತೂ ಮಾತ್ರ ಮರಿಬೇಡಿ, ಯಾಕೆಂದರೆ ನೋಟಿಫಿಕೇಷನ್ ನಿಮಗೆ ಆದಷ್ಟು ಬೇಗ ಬಂದ್ಬಿಡುತ್ತೆ. ಕೊನೆಯದಾಗಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸತಿ ನಮಗೆ ರಾಮನಂಥ ರಾಜ ಸಿಗಲಿ. ಎಲ್ರಿಗೂ ಕೂಡ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.